ಪ್ರಗತಿಪರ ರೈತ ವೈಜಿನಾಥ್ ನಿಡೋದರ್ ರವರ ಜಮೀನಿಗೆ ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಕ್ಷೇತ್ರ ಭೇಟಿ ನಡೆಸಲಾಯಿತು. ಬೀದರ್ ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಮಂಗಳವಾರ ಬೀದರ್ ಜಿಲ್ಲೆಯ ಪ್ರಗತಿಪರ ರೈತ ವೈಜಿನಾಥ್ ನಿಡೋದರ್ ರವರ ಜಮೀನಿಗೆ ಕ್ಷೇತ್ರ ಭೇಟಿ ನೀಡಿದರು. ಈ ಸಮಯದಲ್ಲಿ ವಿದ್ಯಾರ್ಥಿಗಳು ವೈಜಿನಾಥ್ ರವರ ಜಮೀನಿನಲ್ಲಿ ಬೆಳೆಯಲಾದ ತರಕಾರಿ, ಹಣ್ಣಿನ ಮರಗಳು ಹಾಗೂ ಮಸಾಲೆ ಬೆಳೆಗಳನ್ನು ವೀಕ್ಷಿಸಿ ಅದರ ಮಾಹಿತಿ ಪಡೆದರು. ತೋಟಗಾರಿಕೆ ಮಹಾವಿದ್ಯಾಲಯ ಸಹಾಯಕ ಪ್ರಾಧ್ಯಾಪಕ VP Singh ಮಾತನಾಡಿ, ಇವರ ಜಮೀನಿನಲ್ಲಿ ಶುಂಠಿ, ಕಲ್ಲಂಗಡಿ, ಟೊಮೆಟೊ ಸೇರಿದಂತೆ ವಿವಿಧ ಬೆಳೆಗಳನ್ನು ಬೆಳೆಯಲಾಗಿದೆ. ಇತ್ತೀಚೆಗೆ ಇವರು ಸ್ಟ್ರಾಬೆರಿ ಬೆಳೆ ಬೆಳೆಯುವ ಮೂಲಕ ಕಲ್ಯಾಣ ಕರ್ನಾಟಕ ಭಾಗದ ರೈತರಿಗೆ ಮಾದರಿಯಾಗಿದ್ದಾರೆ. ನಾವು ಕೇವಲ ಮಸಾಲೆಗೆ ಸಂಬಂಧಿಸಿದ ಬೆಳೆಗಳ ಮಾಹಿತಿ ಪಡೆಯಲು ಬಂದಿದ್ದೆವು. ಆದರೆ ನಮಗೆ ಇತರೆ ಬೆಳೆಗಳ ಮಾಹಿತಿ ಸಹ ದೊರಕಿದ್ದು ಖುಷಿ ತಂದಿದೆ ಎಂದರು. ಪ್ರಗತಿಪರ ರೈತ ವೈಜಿನಾಥ್ ನಿಡೋದರ್ ಬೆಳೆಗಳ ಬಗ್ಗೆ ಮಾಹಿತಿ ನೀಡಿ ಮಾತನಾಡಿದರು. ಕೃಷಿ ಮಾಡುವ ಉತ್ಸಾಹ, ಹಂಬಲವಿದ್ದರೆ ಏನು ಬೇಕಾದರೂ ಬೆಳೆಯಬಹುದು. ನಾವು ಶ್ರದ್ಧೆಯಿಂದ ಕೆಲಸ ಮಾಡಿದರೆ ಭೂಮಿ ತಾಯಿ ನಮ್ಮ ಕೈ ಬಿಡುವುದಿಲ್ಲ ಎಂದರು. ತೋಟಗಾರಿಕೆ ಮಹಾವಿದ್ಯಾಲಯ ವಿದ್ಯಾರ್ಥಿನಿ ಸುಮಯ್ಯ ಮಾತನಾಡಿ, ವೈಜಿನಾಥ್ ರವರ ಹೊಲದಲ್ಲಿ ಬಗೆ ಬಗೆಯ ತರಕಾರಿ ಹಾಗೂ ಹಣ್ಣುಗಳನ್ನು ಬೆಳೆಯಲಾಗಿದೆ ಎಂದು ಇಂದು ನಾವು ಭೇಟಿ ನೀಡಿದ್ದರಿಂದ ಸಾಕಷ್ಟು ಅನುಭವ, ಪ್ರಾಯೋಗಿಕ ಜ್ಞಾನ ಸಿಕ್ಕಂತಾಗಿದೆ. ಆದ್ದರಿಂದ ವೈಜಿನಾಥ್ ನಿಡೋದರ್ ಹಾಗೂ VP Singh ರವರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ತೋಟಗಾರಿಕೆ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, ಪ್ರಗತಿಪರ ರೈತರ ಮಗ ಸತ್ಯಜಿತ್ ನಿಡೋದರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಡಿಸೆಂಬರ್ ಕ್ಲೋಸ್ ಮಾಡಿಬಿಡ್ತೇವೆ. ಡಿಸೆಂಬರ್ ನಂತರ ಯಾವುದು ಫರ್ಟಿಗೇಷನ್ ಇರೋಂಗಿಲ್ಲ, ಸ್ಪ್ರೇನೂ ಇರೋಂಗಿಲ್ಲ. 7 ಮಂತ್ಸ್, 7 ಮಂತ್ಸ್ದಾಗ ಆಲ್ಮೋಸ್ಟ್ 90% ಡೆವಲಪ್ ಆಗಿಬಿಡುತ್ತೆ. 8 ತಿಂಗಳಿಗೆ, ಇದು 7 ತಿಂಗಳಿಗೆ, 8 ತಿಂಗಳು. ಎಲ್ಲ ಈಗ ನಮ್ಮ ಈಗ ನೋಡಿಲ್ಲ ನೀವು ಕ್ರಾಪು, ಅದು 22ನೇ ವರ್ಷದ ಕ್ರಾಪ್ ಇದೆ. 22 ಇಯರ್ಸಲ್ಲಿ ನಾವು ಕಂಟಿನ್ಯೂ ಮಾಡ್ಕೋತ ಬರ್ತಾಯಿದ್ದೀವಿ. ಯಾವ ವರ್ಷವೂ ನಾವು ಬಿಟ್ಟಿಲ್ಲ. ರೇಟ್ ಕಡಿಮೆ ಇರಲಿ, ಹೆಚ್ಚಿಗೆ ಇರಲಿ, ಎಷ್ಟೇ ಇರಲಿ, ಅದು ನಾವು ಕಂಟಿನ್ಯೂ 22ನೇ ಕ್ರಾಪ್ ಇದೆ. ನಾವು ಎಲ್ಲ ಹಚ್ಬೇಕಾದ್ರೆ ಫಸ್ಟ್ 1 ಇಯರ್ ಗ್ಯಾಪ್ ಕೊಡ್ತೇವೆ. ಗ್ರೀನ್ ಮ್ಯಾನೂರಿಂಗ್ ಮಾಡ್ತೇವೆ ಫಸ್ಟ್ 1 ಇಯರ್. ಸೆಣಬು, ಜೂನ್ದಾಗ ಸೆಣಬು ಹಾಕ್ತೇವೆ. ಈಗ 25 ಅಂತ ತಿಳ್ಕೊ, ಈಗ 24 ಮುಗಿತೀವಿ, 25, 25, 26 ಪ್ಲಾಂಟೇಶನ್ ಮಾಡ್ಬೇಕಾದ್ರೆ 25ದಾಗೆ ಬಿಫೋರ್ 1 ಇಯರ್ ನಾವು ಜೂನ್ದಾಗ ಸೆಣಬು. ಕುರ್ಚಿ ಚೇರ್
Expenditure will be 7.5 lakh, 2 lakh.
Two up to 2 lakhs.
2 lakhs is the
Seeds rate के ऊपर रहता है।
And weight of the planting material. Then treatments. Seed treatment. Seed treatment, it is already we have explained you. So even bio treatment, chemical treatment.
Okay sir. Statement ಕೊಡ್ತಾ आप दे सकते स्टेटमेंट रिकॉर्डिंग।
Hindi बोलना है, कन्नड़ बोलना है?
ಹಿಂದಿ, ಕನ್ನಡ ಇದ್ದು ನಡೀತದೆ ಸರ್.
कन्नड़ा हिंदी दोनों भी चलते हैं। ನೀ ಹಿಂದಿ ಹೆಂಗೆ ಮಾಡ್ತೀರಿ ರಿಕಾರ್ಡಿಂಗ್? ಅವ್ರಿಗೆ ಹೆಂಗೆ ತೋರಿಸ್ತೀರಿ ನೀವು ಕನ್ನಡ ಟ್ರಾನ್ಸ್ಲೇಷನ್?